ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ ಸರಿ ಕುಕ್ ಆ್ಯಂಡ್ ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬ್ಲ್ಯಾಕ್ ಅಥವಾ ಕಪ್ಪು ಪಾಂಪ್ರೇಟ್ ತಂದು ಸೂಪರಾಗಿರುವ ಬ್ಯೂಟಿಫುಲ್ ಆಗಿರುವ ಸಾರು ಮಾಡಿದ್ದೀನಿ. ಈಗ ನಾವು ಅದನ್ನು ಹೇಗೆ ಸಾರು ಮಾಡೋದು ಅಂತ ಮೊದಲು ನೋಡ್ಕೊಂಡು ಬರೋಣ. ತುಂಬ ಚೆನ್ನಾಗಿ ಬಂದಿದೆ ಸಾರು. ಇದು ತುಂಬ ಖಾರ ಸಾರಲ್ಲ, ಒಂಚೂರು ಖಾರ ಕಮ್ಮಿ ಹಾಕಿ ಮಾಡುವಂತಹ ಸಾರು. ಇದನ್ನು ನಾನಿವತ್ತು ಮೀನಲ್ಲಿ ಕ್ಲೀನ್ ಮಾಡಿಸಿಲ್ಲ, ಹಾಗೆ ನಾನೊಂದು 600 ಗ್ರಾಮ್ ಪಾಂಪ್ಲೆಟ್ ಮನೆಗೆ ತಗೊಂಡು ಬಂದೆ, ನಿಮಗೆಲ್ಲ ಕ್ಲೀನ್ ಮಾಡೋದು ತೋರಿಸೋಣ ಅಂತ. ನಾನು ಚಿಕ್ಕ ವಯಸ್ಸಿನಲ್ಲೇ ಮೀನು ಕ್ಲೀನ್ ಮಾಡ್ತೀನಿ, 3ನೇ ಕ್ಲಾಸಿನಲ್ಲೇ ನನಗಿಷ್ಟ ಮೀನು ಕ್ಲೀನ್ ಮಾಡೋದು. ನಾವು ಮತ್ತು ಕೂತ್ಕೊಂಡು ಮಣೆಕತ್ತಿ ಮೇಲೆ ಅಲ್ವಾ ಮೀನು ಕ್ಲೀನ್ ಮಾಡೋದು, ನಮಗೆ ತುಂಬ ಸುಲಭನೂ ಆಗುತ್ತೆ. ಗೊತ್ತಿರೋರು ಮಾತ್ರ ಕತ್ತಿಯಲ್ಲಿ ಮೀನು ಕತ್ತರಿಸಬೇಕು. ಒಂದು 10-15 ನಿಮಿಷ ಮೀನ ನೀರಲ್ಲಿ ಹಾಕಿಟ್ಟಿರಬೇಕು, ಆಗ ಅದೆಲ್ಲ ಸ್ವಲ್ಪ ಪೊಲಂಜೆಲ್ಲ ಲೂಸ್ ಆಗುತ್ತೆ. ಮೊದಲು ಹೀಗೆ ನೋಡಿ ಪೊಲಂಜಿನ ಚೆನ್ನಾಗಿ ತೆಗಿಬೇಕು. ಇದು ನೋಡಿ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು, ಕಣ್ಣೂರು ಅಲ್ಲಿವರೆಗೆ ಈ ಕತ್ತಿಯಲ್ಲಿ ಮೀನು ಕಟ್ ಮಾಡ್ತಾರೆ. ಕೇರಳದ ಆ ಭಾಗನೂ ಕಟ್ ಮಾಡಲ್ಲ, ಅವರು ಚಾಕು ಹಿಡ್ಕೊಂಡೆ ಕಟ್ ಮಾಡೋದು. ಈ ಕಡೆ ಅಷ್ಟೇ, ಉತ್ತರ ಕರ್ನಾಟಕ ಎಲ್ಲ ಚಾಕುವಲ್ಲೇ ಕತ್ತರಿಸೋದು. ನಮಗೆ ಈ ಥರ ಅಭ್ಯಾಸ ತುಂಬ ಸುಲಭ ಆಗುತ್ತೆ. ಅಭ್ಯಾಸ ಇರಬೇಕು, ಅಭ್ಯಾಸ ಇಲ್ಲದವರು ಅಂಗಡಿಯಲ್ಲೇ ಕತ್ತರಿಸ್ಕೊಂಡು ಬನ್ನಿ ಮೀನನ್ನ. ಆಮೇಲೆ ಈ ಥರ ಪೊಲಂಜಿ ತೆಗಿಲಿಕ್ಕೆ ಸಾಧ್ಯವಾಗದವರು ಸ್ಕಿನ್ ಔಟ್ ಮಾಡಿಸಿ ತರ್ಬೋದು. ಇದರ ತಲೆ ಬಹಳ ಸೂಪರಾಗಿರುತ್ತೆ. ಇದರ ಬೀಲ ಬಿಟ್ಟರೆ ಈ ಮೀನಲ್ಲಿ ಏನೂ ಇಲ್ಲ. ಒಂದು ಸ್ವಲ್ಪ ಗಲೀಜು ಬಿಟ್ಟರೆ ಈ ಮೀನಲ್ಲಿ ಕ್ಲೀನ್ ಮಾಡಿ ಬಿಸಾಕುವಂಥದ್ದು ಏನೂ ಇಲ್ಲ. ಅಷ್ಟು ನಾವು ಏನು ದುಡ್ಡು ಕೊಡ್ತೀವಿ ಅದಕ್ಕೆ ಸರಿಯಾದ ವರ್ತ್ ಸಿಗುತ್ತೆ ನಮಗೆ. ಅಂಗಡಿಯಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೇಳಿದರೆ ಅವರು ಬೇಕಾಬಿಟ್ಟಿ ತಲೆಭಾಗ ಎಲ್ಲ ಬಿಸಾಕ್ತಾರೆ. ಇದರಲ್ಲಿ ಸೂಪರ್ ಆಗಿರೋದೇ ತಲೆ. ಇದು ಬಹಳ ಚೆನ್ನಾಗೂ ಇತ್ತು. ಯಾವಾಗಲೂ ಮೀನಿನ ತಲೆಭಾಗ ಕಿವಿರು ಓಪನ್ ಮಾಡಿ ನೋಡಬೇಕು, ಅದು ರೆಡ್ ಕಲರ್ ಇದ್ದರೆ ಮೀನು ಚೆನ್ನಾಗಿರುತ್ತೆ. ಇದನ್ನು ನಾನಿವಾಗ ನೋಡಿ ಒಂದು ಕ್ಯೂಬ್ ಥರ ಕತ್ತರಿಸಿಟ್ಟಿದ್ದೀನಿ ನಾನು. ನಾವು ಸಾಮಾನ್ಯವಾಗಿ ಸಾರಿಗೆ ಹೀಗೆ ಕಟ್ ಮಾಡೋದು ಮೀನನ್ನ. ಹೀಗೆ ನೋಡಿ ತೆಂಗಿನಕಾಯಿನ ತುರಿತಾ ಇದ್ದೀನಿ. ನಾನಿಲ್ಲಿ ಒಂದು ಮೀಡಿಯಮ್ ತೆಂಗಿನಕಾಯಿದು ಮುಕ್ಕಾಲರಷ್ಟು ಹಾಕ್ತೀನಿ, ಯಾಕಂದರೆ ಮೀನಿದ್ದಿದ್ದು 600 ಗ್ರಾಮ್ ಅಲ್ವ. ಆಮೇಲೆ ಮೀನಿಗೆ ಮಸಾಲೆ ತುಂಬ ಕಮ್ಮಿ ಆದರೂ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಮುಕ್ಕಾಲರಷ್ಟು ತೆಂಗಿನ ತುರಿ ಬೇಕೇ ಬೇಕು ಇದಕ್ಕೆ. ಆಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸನ್ನು ಹಾಕಲಿಕ್ಕಿಲ್ಲ, ಹಾಗೆ ಗುಂಟೂರು ಮೆಣಸಿನಕಾಯಿ ಹಾಕಬೇಕು. ನಾನು ಮೀಡಿಯಮ್ ಖಾರ ಇರುವ ಒಂದು 20ರಷ್ಟು ಗುಂಟೂರು ಮೆಣಸಿನಕಾಯಿ ಸ್ವಲ್ಪ ಎಣ್ಣೆ ಹಾಕಿ ನಿಧಾನಗತಿಯಲ್ಲಿ ಹುರಿತಾ ಇದ್ದೀನಿ. ಇದಕ್ಕೆ ಯಾವುದಿಲ್ಲ, ಒಂದು ಅರ್ಧ ಸ್ಪೂನ್ ಎಣ್ಣೆ ಈ ಮೀನಿಗೆ ಮೀನೊಳಗಡೆ ಸಾರೊಳಗಡೆ ಹೋಗುತ್ತೆ ಬಿಟ್ಟರೆ ಇನ್ನು ಎಣ್ಣೆನೇ ಉಪಯೋಗಿಸೋದಿಲ್ಲ. ಈ ಥರ ಮೆಣಸು ಹುರಿಯುವಾಗ ಒಂಚೂರು ಎಣ್ಣೆ ಉಪಯೋಗಿಸ್ತೀವಿ. ಆಮೇಲೆ ಮೆಣಸು ಘಮ ಘಮ ಅಂತ ಬರುವಾಗ, ಮೆಣಸಿನಕಾಯಿ ಘಮ ಘಮ ಅಂತ ಬರುವಾಗ ಒಂದು 3/4 ಸ್ಪೂನಷ್ಟು ಧನಿಯಾ ಬೀಜ ಹಾಕ್ಕೊಂಡು ಹುರಿಯಿರಿ. ಇದು ಒಳ್ಳೆ ಸ್ಮೆಲ್ ಬರುತ್ತೆ. ಆಮೇಲೆ ಇವತ್ತು ನಾವು ಮಾವಿನಕಾಯಿ ಸ್ವಲ್ಪ ಸೇರಿಸುವ ಕಾರಣ ಹುಣಸೆಹಣ್ಣು ನಿಂಬೆಹಣ್ಣಿನ ಚಿಕ್ಕ ನಿಂಬೆಹಣ್ಣಿನ ಅರ್ಧ ಗಾತ್ರದಷ್ಟು ಸಾಕು. ಯಾಕೆಂದರೆ ಇಲ್ಲಾಂದರೂ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತಿ ಅಥವಾ ಬಂಗುಡೆ ಮತ್ತಿ ಮೀನಾಗೆ ಜಾಸ್ತಿ ಹುಣಸೆಹಣ್ಣು ಹಾಕಲಿಕ್ಕಿಲ್ಲ. ನೋಡಿ, ಇವಾಗ ನಾನು ಇಲ್ಲಿ ಮುಕ್ಕಾಲು ಒಂದು ತೆಂಗಿನಕಾಯಿಯ ಮುಕ್ಕಾಲರಷ್ಟು ತುರಿದಿಟ್ಟಿದ್ದೀನಿ. ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದೆ. ಹಾಗೆ ಒಂದು ನಿಂಬೆಹಣ್ಣಿನ ಅರ್ಧದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ, ಚಿಕ್ಕ ನಿಂಬೆಹಣ್ಣಿಂದು. ನೀವು ಮಾವಿನಕಾಯಿ ಹಾಕಿಲ್ಲ ಅಂದರೆ ಫುಲ್ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿ ಇದಕ್ಕೆ ಮಿಕ್ಸಿ ಜಾರ್ ಒಳಗಡೆ ಹಾಕಿ ನೀರು ಹಾಕಿ ತುಂಬ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಿದಷ್ಟು ಮೀನು ಸಾರು ಚೆನ್ನಾಗಿರುತ್ತೆ. ನಾವು ಇಲ್ಲಾಂದರೆ ಗ್ರೈಂಡ್ ಇರೋರು ಗ್ರೈಂಡ್ರಲ್ಲಾದರೂ ರುಬ್ಬಿಕೊಳ್ಬೋದು. ಇವತ್ತು ನಾನು ಮಿಕ್ಸಿಯಲ್ಲೇ, ನಮ್ಮ ಮಿಕ್ಸಿಯಲ್ಲೇ ರುಬ್ಬೋದು ನಾನು. ನೋಡಿ, ಇದನ್ನು ಒಂದು ಚಿಕ್ಕ ತರಿ ಲಾಸ್ಟ್ ಇರುತ್ತೆ, ಒಂದು ಪುಡಿ ಪುಡಿ ತರಿ, ಅದಾದರೆ ಓಕೆ. ಇವಾಗ ಅಲ್ಲಿ ರುಬ್ಬಿ ಆಗುವಾಗ ಇಲ್ಲಿ ನಾವು ರೆಡಿ ಮಾಡಿ ಇಟ್ಟಿರಬೇಕು. ಮಾವಿನಕಾಯಿ, ಟೊಮೆಟೊ, ಶುಂಠಿದು ಸ್ಕಿನ್ ಔಟ್ ಮಾಡಿ ತೊಳೆದಿಟ್ಟಿದ್ದೀನಿ. ಈರುಳ್ಳಿ, ಆಮೇಲೆ ಹಸಿಮೆಣಸಿನಕಾಯಿ. ನಾನು ಈರುಳ್ಳಿನೂ ಕೂಡ ನಾನು ತೊಳೆದೇ ಹಾಕೋದು. ಅದೆಲ್ಲ ಧೂಳೆಲ್ಲ ತುಂಬಿಕೊಂಡಿರುತ್ತಲ್ಲ, ನಾವು ಏನೇ ವಸ್ತು ಹೊರಗಡೆಯಿಂದ ತಂದರೆ ಅದನ್ನು ತೊಳೆದೇ ಉಪಯೋಗ ಮಾಡಬೇಕು. ಇವಾಗ ಇದನ್ನು ಕತ್ತರಿಸಿ ಇಟ್ಟಿದ್ದೀನಿ ನೋಡಿ. ಮಾವಿನಕಾಯಿ ಅಂತೂ ಕೊನೆಯಲ್ಲಿ ಹಾಕೋದು, ಮೊದಲೇ ಹಾಕಲಿಕ್ಕಿಲ್ಲ. ಇಲ್ಲಿ ನೋಡಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡ ಈರುಳ್ಳಿ ಅರ್ಧ ಭಾಗ, ಆಮೇಲೆ ಒಂದು ಸಣ್ಣ ಸಣ್ಣ ಅಂಗುಲ ಶುಂಠಿ, ಇಷ್ಟನ್ನು ಕತ್ತರಿಸಿ ಇವಾಗ ಇಟ್ಟಿದ್ದೀನಿ ನಾನು. ಇನ್ನೀಗ ಮಣ್ಣಿನ ಪಾತ್ರೆಯಲ್ಲಿ ಇವತ್ತು ನಾನು ಸಾರು ಮಾಡೋದು. ಇದನ್ನಿಷ್ಟನ್ನು ಮಾವಿನಕಾಯಿ ಹೊರತಾಗಿ ಬಾಕಿ ಎಲ್ಲದನ್ನು ನಾವು ಮಣ್ಣಿನ ಪಾತ್ರೆಗೆ ಹಾಕಬೇಕು. ಮಾವಿನಕಾಯಿ ಮಾತ್ರ ಮೀನು ಹಾಕುವ ಸ್ವಲ್ಪ ಒಂದು 2 ನಿಮಿಷ ಮೊದಲು ಹಾಕಿದರೆ ಸಾಕು. ಯಾಕೆಂದರೆ ಮಾವಿನಕಾಯಿಯಲ್ಲಿ ಕಾಯಿ ಬೇಗ ಬೇಯುತ್ತೆ. ಆಮೇಲೆ ಇದರಲ್ಲಿ ನೋಡಿ, ಮಸಾಲೆಗೆ ನೀರು ಬೆರೆಸುವಾಗ ನೋಡ್ಕೊಳ್ಬೇಕು. ಈಗ ಈರುಳ್ಳಿ ಒಂಚೂರು ನೀರು ಬಿಡುತ್ತೆ, ಆಮೇಲೆ ಟೊಮೆಟೊ ನೀರು ಬಿಡುತ್ತೆ, ಹಾಗೆ ನೀವು ನೋಡಬೇಕು. ಆಮೇಲೆ ನಾವು ಪಾತ್ರೆಗೆ ಮುಚ್ಚಿದ ಮುಚ್ಚಳದ ಕೆಳಗಡೆ ಸೆಕೆ ನೀರು ಬೀಳುತ್ತಾ ಇರುತ್ತೆ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಈ ಮಸಾಲೆಗೆ ನೀರು ಮಿಕ್ಸ್ ಮಾಡಬೇಕು. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡಬೇಡಿ. ಒಂದು ಕರೆಕ್ಟ್ ಪಾಕದಲ್ಲಿ ಅದೆಲ್ಲ ನೀರು ಬಿಡಲಿಕ್ಕೆ ಇದೆ. ಆಮೇಲೆ ಉಪ್ಪಿನಲ್ಲಿ ಕೂಡ ಅದು ನೀರಿಗೆ ಹಾಕಿದ ತಕ್ಷಣ ನೀರಾಗುತ್ತಲ್ವ, ಅದು ಕೂಡ ನೀರಿನ ಅಂಶ ಬಿಡುತ್ತೆ. ಒಟ್ಟಲ್ಲಿ ಚೆನ್ನಾಗಿ ಕುದಿಬೇಕು. ನಾನೀಗ ನೀರಿನ ಅಳತೆ ಮಾಡಿ ಹಾಕಿದ್ದೀನಿ. ಇದು ಒಳ್ಳೆ ಕುದಿದು ಇದರ ಹುಳಿಯ ವಾಸನೆ, ಆಮೇಲೆ ಟೊಮೆಟೊ ಹಸಿ ವಾಸನೆ ಎಲ್ಲ ಹೋಗಿ ಹಸಿಮೆಣಸಿನಕಾಯಿದು ಬಣ್ಣ ಚೇಂಜ್ ಆದಾಗ ನಮಗೆ ಇದು ರೆಡಿಯಾಗಿದೆ ಅಂತ ಅರ್ಥ. ಇಲ್ಲಿ ಮೀನನ್ನ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಮೀನು ನಾನೇ ಕಟ್ ಮಾಡಿದ್ದಲ್ವ, ನಾನೇ ಕಟ್ ಮಾಡಿ ಸೂಪರಾಗಿ ನಾನು ತೊಳೆದಿಟ್ಟಿದ್ದೀನಿ.
ಈಗ ನೋಡಿ, ಈ ಮೀನನ್ನ ಇನ್ನೂ ಚಿಕ್ಕ ಪೀಸ್ ಬೇಕಂದರೆ ಮಾಡ್ಕೊಳ್ಬೋದು ನಿಮಗೆ, ಅಥವಾ ಇನ್ನೂ ದೊಡ್ಡ ಪೀಸ್ ಮಾಡಬೇಕಂದ್ರೆ ಅದನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಇವತ್ತು ಸ್ವಲ್ಪ ಮೀಡಿಯಮ್ ಥರ ಮಾಡಿದ್ದೀನಿ, ಚಿಕ್ಕದಕ್ಕಿಂತ ಒಂಚೂರು ದೊಡ್ಡದು ಮಾಡಿದ್ದೀನಿ. ಇವಾಗ ನೋಡಿ ಸಾರು ಕುದೀತಾ ಇದೆ. ಇವಾಗ ಇನ್ನು ಬೇಕಂದರೆ ಚೆನ್ನಾಗಿ ಫುಲ್ಲು ಕುದಿಬೇಕು. ಕುದಿಯುವಾಗ ನಮಗೆ ಕಟ್ ಮಾಡಿದ ಮಾವಿನಕಾಯಿನ ಕೂಡ ಹಾಕ್ಬೋದು. ನಾನು ಇವತ್ತು ಒಂದು ಕಾಲು ಭಾಗದಷ್ಟು, ಒಂದು ಇಡೀ ಕಾಲು ಭಾಗದಷ್ಟು ನಾನು ಕ್ಯಾಪ್ಸಿಕಮ್ ಮೆಣಸಿನಕಾಯಿ ಹಾಕ್ತೀನಿ, ಅಥವಾ ಬಜ್ಜಿ ಮೆಣಸಿನಕಾಯಿ ಕೂಡ ಹಾಕ್ಬೋದು. ನಿಮಗೆ ತುಂಬ ಟೇಸ್ಟಿಯಾಗಿರುತ್ತೆ. ಫಸ್ಟೇ ಹಾಕಬಾರ್ದು, ಬೆಂದು ಬಜ್ಜಿ ಆಗಿಬಿಡುತ್ತೆ. ಈಗ ನೋಡಿ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಚೆನ್ನಾಗಿ ಕುದೀತಾ ಇರುವಾಗ ಒಂದು ಕಾಲು ಭಾಗದಷ್ಟು ಕ್ಯಾಪ್ಸಿಕಮ್ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇದೆರಡು ಹಾಕಿದರೆ ಹಿಂದೆಯೇ ಮೀನು ಹಾಕಬೇಕು. ಒಂದೆರಡು ನಿಮಿಷ ಕುದಿಯುವಾಗ ಇದೆಲ್ಲ ಬೇಗ ಬೇಯುತ್ತಲ್ವ, ಮೀನು ಬೇಗ ಬೇಯುತ್ತೆ, ಕ್ಯಾಪ್ಸಿಕಮ್ ಬೇಗ ಬೇಯುತ್ತೆ, ಸಾರು ಸುತ್ತಲೂ ಚೆನ್ನಾಗಿ ಕುದಿಬೇಕು. ನೋಡಿ ಈಗ ಮೀನು ಹಾಕ್ತಾಯಿದ್ದೀನಿ. ಮೀನು ಒಂದು ದೊಡ್ಡ ಪೀಸಾದರೆ ಒಂದು 7 ನಿಮಿಷ ಕುದೀಲಿ, ಚಿಕ್ಕ ಪೀಸಾದರೆ 4 ನಿಮಿಷ. ಇದೀಗ ನಾನೊಂಥರ ಮೀಡಿಯಮ್ ಮಾಡಿದ್ದಕ್ಕೆ ಒಂದು 5 ನಿಮಿಷದಿಂದ 6 ನಿಮಿಷ ಚೆನ್ನಾಗಿ ಕುದೀಲಿ. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಅಲ್ಲೇ ಬೇಯುತ್ತೆ, ಹಾಗೆ ತುಂಬ ಹೊತ್ತು ಬಿಸಿ ಇರುತ್ತಲ್ವ ಮಣ್ಣಿನ ಪಾತ್ರೆ, ಹಾಗೆ ಒಂದು 5 ನಿಮಿಷ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ. ಜಾಸ್ತಿ ಬೆಂದಾಗ ಪುಡಿ ಪುಡಿಯಾಗುತ್ತೆ, ನಮಗೆ ತಿನ್ನಲಿಕ್ಕೂ ಸಿಗೋದಿಲ್ಲ. ಈ ಮೀನಿಗೆ ನಾನಿವತ್ತು ಜಾಸ್ತಿ ಖಾರ ಹಾಕಲಿಕ್ಕೆ ಹೋಗಿಲ್ಲ, ಸಾಮಾನ್ಯ ಸ್ವಲ್ಪ ಚಪ್ಪೆ ಮೀನು ಅಂತ ಹೇಳಲ್ವಾ. ನೋಡಿ, ಸಾರಿ, ಸ್ವಲ್ಪ ಗಂಟ್ಲೆಲ್ಲ ನೋವಿದೆ ನನಗೆ ಆಗಾಗ ಗಂಟ್ಲು ನೋವು ಬರ್ತಾ ಇರುತ್ತೆ. ಹಾಗೆ ಇದು ಸರಿಯಾಗಿ ಕುದಿಬೇಕು. ಕುದಿ ಬಂದಮೇಲೆ ಇದನ್ನು ಮುಚ್ಚಿಡಬೇಕು, ಆಫ್ ಮಾಡಿ ಮುಚ್ಚಬೇಕು. ಈಗ ಸಾರು ಕುದಿಯುವಾಗಲೂ ಕೂಡ ನಾವು ಮುಚ್ಚಳ ಹಾಕಿದರೆ ಮಗುಚಿ ಕೆಳಗಡೆ ಬೀಳಲ್ಲ. ಬರೇ ನಾವು ಮಸಾಲೆನ ಕುದಿಸುವಾಗ ಅದು ಕೆಳಗಡೆ ಬೀಳುತ್ತೆ. ಯಾಕಂದರೆ ಮೀನು ಹಾಕಿದ ಮೇಲೆ ಸಾರು ಮಗುಚಿ ಕೆಳಗಡೆ ಬೀಳಲ್ಲ. ಹಾಗಾಗಿ ನೀವು ಮುಚ್ಚಳನ್ನು ಕೂಡ ಹಾಕ್ಬೋದು. ಮುಚ್ಚಳ ಹಾಕಿದರೆ ನಮಗೆ ಸ್ವಲ್ಪ ಆಚೆ ಈಚೆ ಹೋಗಿ ಬರ್ಬೋದು, ಸೇಫು. ಇಲ್ಲೊಂದು ಸಾರು ಪಕ್ಕನೇ ನಿಂತ್ಕೊಳ್ಬೇಕು, ಅದೊಂದು ತೊಂದರೆ ಅಲ್ವ. ಈಗ ನಮ್ಮ ಸಾರು ನೋಡಿ ಚೆನ್ನಾಗಿ ಕುದೀತು, ಮೀನೆಲ್ಲ ಬೆಂದಿದೆ, ಮಾವಿನಕಾಯಿ ಆಮೇಲೆ ಕ್ಯಾಪ್ಸಿಕಮ್ ಟೊಮೆಟೊ ಎಲ್ಲವೂ ಬೆಂದಿದೆ, ಹಸಿಮೆಣಸಿನಕಾಯಿ ಎಲ್ಲ ಸೂಪರಾಗಿರುವ ಸಾರು ರೆಡಿ ಆಯಿತು. ಎಲ್ಲರೂ ನೀವು ಮನೆಯಲ್ಲಿ ಮಾಡಿ ನೋಡಬೇಕು. ದೋಸೆ, ಚಪಾತಿ ಎಲ್ಲ ಬೆಳಗಿನ ತಿಂಡಿಗೂ ಚೆನ್ನಾಗಿರುತ್ತೆ, ಬಿಳಿ ಅನ್ನ, ಕುಚ್ಚಲಕ್ಕಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನು ತೆಳು ಮಾಡಲಿಕ್ಕೆ ಹೋಗಿಲ್ಲ, ದಪ್ಪನೂ ಆಗಿಲ್ಲ, ಸರಿಯಾದ ಅಳತೆ ಇದೆ. ಇನ್ನು ಮುಚ್ಚಿಟ್ಟರೆ ಒಂಚೂರು ಸೆಕೆ ನೀರು ಬೀಳುತ್ತೆ, ಅದಕ್ಕೆಲ್ಲ ಸರಿಯಾದ ಒಂದು ಪಾಕದಲ್ಲೇ ಸಾರು ಮಾಡಿದ್ದು ನಾನು. ಇದೊಂದು ಈ ಪಾಂಪ್ಲೆಟ್ ಅಥವಾ ಮಾಂಜಿ ಸಾರು ಯಾವಾಗಲೂ ಹಳದಿ ಕಲರಲ್ಲಿರಬೇಕು, ಕೆಂಪು ಕಲರಲ್ಲಿದ್ದರೆ ಚೆನ್ನಾಗಿರೋದಿಲ್ಲ. ಬಂಗುಡೆ ಮತ್ತು ಮತ್ತಿ ಎಲ್ಲ ಕೆಂಪು ಕಲರಲ್ಲಿರಬೇಕು, ಹಳದಿ ಕಲರಲ್ಲಿದ್ದರೆ ಚೆನ್ನಾಗಿರೋದಿಲ್ಲ. ಇವಾಗ ನಾನು ಸ್ಟವ್ ಆಫ್ ಮಾಡಿ ಆಯಿತು, ಹಾಗೆ ಮುಚ್ಚಿಟ್ಟಿದ್ದೀನಿ. ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ನಾನು ಹೇಳಿದ್ದನ್ನು ಒಂದಾದರೂ ಅಡುಗೆ ಮಾಡಿ ನನಗೆ ತೋರಿಸಿ. ನೀವು ಯಾರು ನನ್ನ ಚಾನಲ್ ನೋಡ್ತಾ ಇಲ್ಲ, ಸ್ವಲ್ಪ ಸಪೋರ್ಟ್ ಮಾಡಿ. Tata, bye, see you, take care.